ಶಾಲಾ ವಿದ್ಯಾರ್ಥಿಗಳಿಗೆ ವಿಷಯವಾರು ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಶಿಬಿರ ಕಾರ್ಯಕ್ರಮ ಸಿಂಧನೂರು ತಾಲೂಕಿನ ಗಾಂಧಿನಗರ ಜಾಲಿಹಾಳ್ ಕ್ಯಾಂಪಸ್ ಶ್ರೀ ಗುರುಸಿದ್ದೇಶ್ವರ ಕನ್ನಡ ಮಾಧ್ಯಮ ಪ್ರೌಢಶಾಲೆಯ ಆವರಣದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ವಿಷಯವಾರು ಸ್ಪರ್ಧಾತ್ಮಕ ಪರೀಕ್ಷೆ ತರಬೇತಿ ಶಿಬಿರ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಅಂಬ ಅಂಬಮ್ಮ ಸೋಮಶೇಖರಪ್ಪ ವಹಿಸಿಕೊಂಡಿದ್ದರು. ಜಾಲಿಹಾಳ ವಲಯದ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀಮತಿ ಕೃಷ್ಣಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಜಾಲಿಹಾಳ ವಲಯದಲ್ಲಿ ಬರುವ ಎಲ್ಲ ಪ್ರೌಢಶಾಲಾ ವಿಭಾಗದ ಇನ್ನೂರ ಅರವತ್ತೆರಡು ವಿದ್ಯಾರ್ಥಿಗಳು ನೋಂದಣಿ ಮಾಡಿಕೊಂಡಿದ್ದರು. ಅದರಲ್ಲಿ ಇನ್ನೂರ ಮೂವತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದರು. ಈ ಪರೀಕ್ಷೆಯು ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ಪ್ರತ್ಯೇಕ ಪ್ರಶ್ನೆ ಪತ್ರಿಕೆಗಳನ್ನು ಒಳಗೊಂಡಿತ್ತು. ವಿದ್ಯಾರ್ಥಿಗಳು ಒ ಎಂ ಆರ್ ಉತ್ತರ ಪ್ರತಿಗಳನ್ನು ಸ್ಕ್ಯಾನಿಂಗ್ ಮೂಲಕ ಮೌಲ್ಯಮಾಪನ ಮಾಡಿ ಫಲಿತಾಂಶವನ್ನು ಪ್ರಕಟಿಸಲಾಯಿತು. ಪ್ರಥಮ ಸ್ಥಾನ Sunitha H doctor B R Ambedkar ಶಾಲೆ ಜಾಲಿಹಾಳ, ದ್ವಿತೀಯ ಸ್ಥಾನವನ್ನು Basalingamma doctor B R Ambedkar ಶಾಲೆ ಜಾಲಿಹಾಳ ಮತ್ತು ತೃತೀಯ ಸ್ಥಾನವನ್ನು ಉಸ್ಮಾನ್ ಶ್ರೀ ಗುರುಸಿದ್ದೇಶ್ವರ ಪ್ರೌಢಶಾಲೆ ಗಾಂಧಿನಗರ ಈ ವಿದ್ಯಾರ್ಥಿಗಳು ಪಡೆದುಕೊಂಡರು. ನಂತರದ ಏಳು ಸ್ಥಾನಗಳಿಗೆ ಸಮಾಧಾನಕರ ಬಹುಮಾನವನ್ನು ನೀಡಲಾಗುವುದು ಅಂತ ಕಾರ್ಯಕ್ರಮದ ಆಯೋಜಕ ಶಿಕ್ಷಕರಾದ ಮಲ್ಲಿಕಾರ್ಜುನ ಹಿರೇಮಠ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಟಿ ಯಲ್ಲಪ್ಪ, ಗ್ರಾಮ ಪಂಚಾಯತ್ ಸದಸ್ಯರು ಕಿರಣ್ ಕುಮಾರ್, ನಂದಿನಿ ಶ್ರೀನಿವಾಸ್, ಮಹಮ್ಮದ್ ರಫಿ, ಎಸ್ ಡಿ ಎಂ ಸಿ ಅಧ್ಯಕ್ಷರು ರಾಜಸಾಬ ಕರ ಕರವೇ ತಾಲೂಕು ಘಟಕದ ಉಪಾಧ್ಯಕ್ಷರು ಶಿವರಾಜ್ ಹೂಗಾರ್ ಕೆ ಹೊಸಳ್ಳಿ, ಮಹಾದೇವಪ್ಪ ಟೇಲರ್, ಶಿಕ್ಷಣ ಪ್ರೇಮಿಗಳು ಮತ್ತು ಎಲ್ಲ ಶಾಲೆಗಳ ಮುಖ್ಯ ಗುರುಗಳು ಹಾಗೂ ಶಿಕ್ಷಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, ಸಿಂಧನೂರು.
ಇಲ್ಲಿ ಒಂದೇ ಅದರಲ್ಲಿ ಇಲ್ಲಿ ಅವನ್ನ ಒಂದು ಎರಡು ಮೂರು ನಾಲ್ಕು ಅಂತ ಹಾಕ್ಯಂಡ್ ಹೊಂಟಿರಿ. ಕೆಲವ್ರು ಮಿಸ್ಟೇಕ್ ಮಾಡ್ಯಾರ, ಹಂಗಲ್ಲ.
ಪೇಪರ್ ಒಯ್ದಾರೆ ಸರ್.
ಗೊತ್ತಾಗಿಲ್ಲ ಅಂದ್ರೆ ಯಾರೋ ರೂಮ್ ಸೂಪರ್ವೈಸರ್ಗಳು ಕೇಳ್ರಿ. ತಪ್ಪು ಮಾಡಬಾರ್ದು, ಸ್ಕ್ಯಾನಿಂಗ್ ಆಗ್ತದೆ ಪೇಪರ್.
ಹಾಂ, ಇದು ಎಲ್ಲ ಅಡ್ಡಾಬೇಡಿ ಬಾನ. ಇದನ್ನ ಬ್ಯಾಗ್ನಾಗ ಇಡು.
ಅಮ್ಮ, ರೋಲ್ ನಂಬರ್ ಮತ್ತೆ ಅದನ್ನ ನೋಡಿ.
ಎಲ್ಲ ಕಲೆಕ್ಟ್ ಮಾಡಿ. ಅದು ಕೊಡಿ, ಬ್ಯಾಗ್ನಾಗ ಇಡಮ್ಮ. ರೈಟ್.
ನಿಮ್ಗೆ ಏನಾರ ಡೌಟ್ ಇದ್ರೆ ಓ ಎಮ್ ಆರ್ ಶೀಟ್ ಆದ್ರೆ ಓ ಎಮ್ ಆರ್ ಕ್ವಶನ್ ಡೌಟ್ ಇದ್ರೆ ಕೇಳ್ಬೇಡ. ತುಂಬ ಅದೇ ಡೌಟ್ ಅಷ್ಟೇ ಕೇಳ್ಬೋದು. ಮತ್ತೆ ಕ್ವಶನ್ ಹಂಗಿಲ್ಲ, ಹಂಗೆಲ್ಲ ಕೇಳಂಗಿಲ್ಲ ಮಾವ.
ಹೇಳ್ರಿ ಸರ್. ಓ ಎಮ್ ಆರ್ ಅಲ್ಲಿ ಯಾವ ಥರ ಶೇಡಿಂಗ್ ಮಾಡೋದು ಅಂತ ಡೌಟ್ ಇದ್ರೆ ಕೇಳ್ರಿ.
ಯಾರು ಏನು ಕೇಳಂಗಿಲ್ಲ.